Suchitra Naik ಅಕ್ರಮ ಸಂಬಂಧ ಪ್ರಕರಣ, ವಸಂತ ನಾಯ್ಕ್ ಕೊಲೆ, ಕಮಲಾಕರ್ ಭಟ್ ಸೇರಿ ಏಳು ಮಂದಿ ಬಂಧನ. ಟಿವಿ ಕ್ಯಾಮೆರಾದ ಮುಂದೆ ಬುರುಡೆ ಭವಿಷ್ಯ ನುಡಿದು ಪ್ರಸಿದ್ಧಿ ಪಡೆದಿದ್ದ ಕಮಲಾಕರ್ ಭಟ್ ಅವರು ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. ಕಚೇರಿ ಕೆಲಸದಾಕೆ ಸುಚಿತ್ರಾ ನಾಯ್ಕ್ ಅವರ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದ ಕಮಲಾಕರ್ ಭಟ್ಟರು ಸುಚಿತ್ರಾ ನಾಯ್ಕ್ ಅವರ ಮಗಳ ವಿಷಯದಲ್ಲಿ ಮೂಗು ತುರಿಸಲು ಹೋಗಿ ಜೈಲು ಪಾಲಾಗಿದ್ದಾರೆ. ಸಿದ್ದಾಪುರದ ಮಹೇಶ್ ಜಟ್ಟ ನಾಯ್ಕ್ ಅವರು ಇಪ್ಪತ್ತು ವರ್ಷದ ಹಿಂದೆ ಸುಚಿತ್ರಾ ನಾಯ್ಕ್ ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಸುಚಿತ್ರಾ ನಾಯ್ಕ್ ಮಹೇಶ್ ದಂಪತಿಗೆ ಸುಮಶ್ರೀ ಹಾಗೂ ಅಮೃತ ಎಂಬ ಮಕ್ಕಳಿದ್ದರು. ಈ ದಂಪತಿ ಕುಟುಂಬ ಸಹಿತ ಸಿದ್ದಾಪುರ ತಾಲೂಕಿನ ಬೆಳ್ಳಟ್ಟೆಯ ವಡ್ನಗದ್ದೆಯಲ್ಲಿ ವಾಸವಾಗಿದ್ದರು. ಈ ನಡುವೆ ಸುಚಿತ್ರಾ ನಾಯ್ಕ್ ಅವರಿಗೆ ಕಮಲಾಕರ್ ಭಟ್ಟರ ಪರಿಚಯವಾಗಿದ್ದು, ಕಮಲಾಕರ್ ಭಟ್ಟರ ಜೊತೆ ಸುಚಿತ್ರಾ ನಾಯ್ಕ್ ಅವರು ಅಕ್ರಮ ಸಂಬಂಧ ಹೊಂದಿದ್ದರು. ಮಹೇಶ್ ನಾಯ್ಕ್ ಅವರು ಬೆಂಗಳೂರಿನ ಹೋಟೆಲೊಂದರಲ್ಲಿ ಕೆಲಸಕ್ಕೆ ಹೋದಾಗ ಸುಚಿತ್ರಾ ಅವರು ಕಮಲಾಕರ್ ಭಟ್ಟರ ಶಿವಮೊಗ್ಗದ ಕಚೇರಿಯ ಕೆಲಸಕ್ಕೆ ಸೇರಿದ್ದರು. ಸುಚಿತ್ರಾ ನಾಯ್ಕ್ ಹಾಗೂ ಕಮಲಾಕರ್ ಭಟ್ ಸೇರಿ ಸುಮಶ್ರೀ ಹಾಗೂ ಅಮೃತ ಎಂಬ ಮಕ್ಕಳಿಗೆ ನಿತ್ಯ ಹಿಂಸಿಸುತ್ತಿದ್ದರು. ಇದನ್ನು ಸಹಿಸದ ಸುಮಶ್ರೀ ತಮಗಾದ ಹಿಂಸೆಯ ಬಗ್ಗೆ ತಂದೆಗೆ ಮೆಸೇಜ್ ಮಾಡಿದ್ದರು. ನಮ್ಮನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ, ಇಲ್ಲವಾದರೆ ಸಾಯುತ್ತೇವೆ ಎಂದು ಮೆಸೇಜ್ ಮಾಡಿದ್ದರು. ಆ ಮೆಸೇಜ್ ನೋಡಿದ ಮಹೇಶ್ ನಾಯ್ಕ್ ಅವರು ಸೋಮವಾರ ಮಗಳು ಸುಮಶ್ರೀ ಅವರನ್ನು ಸಿದ್ದಾಪುರಕ್ಕೆ ಕರೆಯಿಸಿದ್ದರು. ಪೊಲೀಸ್ ಠಾಣೆ ಹಾಗೂ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳ ಮುಂದೆ ಹಾಜರುಪಡಿಸಿ ಮಕ್ಕಳ ಮೇಲಾದ ದೌರ್ಜನ್ಯದ ಬಗ್ಗೆ ದೂರು ಕೊಡಿಸಿದ್ದರು. ಅದಾದ ನಂತರ ಮಹೇಶ್ ನಾಯ್ಕ್ ಅವರು ಮಗಳ ಜೊತೆ ಅಣ್ಣ ವಸಂತ ನಾಯ್ಕ್ ಅವರ ಮನೆಗೆ ಬಂದರು. ಪತ್ನಿಯ ಕಾಟ ಹಾಗೂ ಕಿರುಕುಳದ ಬಗ್ಗೆ ಅಣ್ಣನ ಕುಟುಂಬದವರಲ್ಲಿ ಹೇಳಿಕೊಂಡರು. ಸುಮಶ್ರೀ ಅವರು ಸಹ ತಾಯಿಯ ಅಕ್ರಮ ಸಂಬಂಧದ ಬಗ್ಗೆ ಮಾಹಿತಿ ನೀಡಿದ್ದು, ತಮಗಾದ ತೊಂದರೆಗಳನ್ನು ಹೇಳಿದರು. ಆ ದಿನ ರಾತ್ರಿ ಎಲ್ಲರೂ ಊಟಕ್ಕೆ ಕುಳಿತಾಗ ಸುಚಿತ್ರಾ ನಾಯ್ಕ್ ಅವರ ತಂದೆ ಲೋಕನಾಥ್ ನಾಯ್ಕ್ ಹೆಮ್ಮಿನಬೈಲಿನ ಕಮಲಾಕರ್ ಭಟ್ ಜೊತೆ ಮತ್ತೆ ನಾಲ್ಕು ಜನ ಅವರೇ ಕೊಪ್ಪದ ವಸಂತ ನಾಯ್ಕ್ ಅವರ ಮನೆಗೆ ಬಂದರು. ನಾಲ್ಕು ಜನ ಅಪರಿಚಿತರು ಕೈಯಲ್ಲಿ ಚಾಕು ಹಿಡಿದಿದ್ದು ಸುಮಶ್ರೀ ಅವರನ್ನು ಹೆದರಿಸಿ ಕೋಣೆಯಲ್ಲಿ ಕೂಡಿಹಾಕಿದ್ದರು. ಇದನ್ನು ತಡೆಯಲು ಬಂದ ವಸಂತ ನಾಯ್ಕ್ ಅವರ ಎದೆಗೆ ಆ ಅಪರಿಚಿತರು ಚಾಕು ಹಾಕಿದರು. ಹೊಡೆದಾಟ ತಪ್ಪಿಸಲು ಬಂದ ಮಹೇಶ್ ನಾಯ್ಕ್ ಹಾಗೂ ಕುಮಾರ್ ನಾಯ್ಕ್ ಎಂಬಾತರ ಹೊಟ್ಟೆಗೂ ಅವರು ಚಾಕು ಚುಚ್ಚಿದರು. ಈ ವೇಳೆ ವಸಂತ ನಾಯ್ಕ್ ಅವರ ಪತ್ನಿ ಸಂಧ್ಯಾ ನಾಯ್ಕ್ ಅವರು ಪೊಲೀಸರಿಗೆ ಫೋನ್ ಮಾಡಿದರೂ ತಾಗಲಿಲ್ಲ. ಸಂಧ್ಯಾ ಅವರು ತಮ್ಮ ಅತ್ತೆಯ ಮಗ ಬಳ್ಳುವಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸಿದರು. ಆದರೆ ಈ ವೇಳೆಗಾಗಲೇ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ವಸಂತ ನಾಯ್ಕ್ ಅವರು ಸಾವನ್ನಪ್ಪಿದ್ದರು. ಮಹೇಶ್ ನಾಯ್ಕ್ ಹಾಗೂ ಕುಮಾರ್ ನಾಯ್ಕ್ ಅವರನ್ನು ಬಾಡಿಗೆ ಮನೆಯಲ್ಲಿದ್ದ Mangala teacher, bus conductor Manjanna ಹಾಗೂ ಅಕ್ಕಪಕ್ಕದ ಮನೆಯ ರಾಮಚಂದ್ರ ಕೆರಿಯ ನಾಯ್ಕ್ ಅವರು ಆಸ್ಪತ್ರೆಗೆ ಕರೆದೊಯ್ಯುವ ಕೆಲಸ ಮಾಡಿದರು.
ರಾಮಚಂದ್ರ ನಾಯ್ಕ್ ಅವರ ಕಾರಿನಲ್ಲಿ ಅವರೆಲ್ಲರನ್ನೂ ಆಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ವೈದ್ಯರು ವಸಂತ ನಾಯ್ಕ್ ಸಾವನ್ನು ದೃಢಪಡಿಸಿದರು. ಗಾಯದಿಂದ ನರಳಾಡುತ್ತಿದ್ದ ಮತ್ತಿಬ್ಬರನ್ನು ಶಿವಮೊಗ್ಗದ ಆಸ್ಪತ್ರೆಗೆ ದಾಖಲಿಸಲಾಯಿತು. ಈ ಕೊಲೆ ಹಾಗೂ ಹಲ್ಲೆ ಪ್ರಕರಣದ ವೇಳೆ ಕಮಲಾಕರ್ ಭಟ್ ಅವರು ಕಾರಿನಲ್ಲಿದ್ದು, ಅವರ ಕುಮ್ಮಕ್ಕಿನ ಬಗ್ಗೆ ಸಂಧ್ಯಾ ನಾಯ್ಕ್ ಅವರು ಪೊಲೀಸ್ ದೂರು ನೀಡಿದ್ದರು. ಈ ಹಿನ್ನೆಲೆ ಕಮಲಾಕರ್ ಭಟ್ ಹಾಗೂ ಅವರ ಆರು ಜನ ಸಹಚರರನ್ನು ಪೊಲೀಸರು ಬಂಧಿಸಿದ್ದಾರೆ. ನ್ಯಾಯಕ್ಕಾಗಿ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಮುಂದುವರೆದ ಪ್ರತಿಭಟನೆ. ಮೃತ ವಸಂತ ನಾಯ್ಕ್ ಕುಟುಂಬಕ್ಕೆ ಸ್ಥಳದಲ್ಲಿಯೇ ಸೂಕ್ತ ಪರಿಹಾರಕ್ಕಾಗಿ ಪಟ್ಟು ಹಿಡಿದಿರುವ ಪ್ರತಿಭಟನೆಗಾರರು. ಆರೋಪಿಗಳಾದ ಸುಚಿತ್ರಾ ನಾಯ್ಕ್, ಜ್ಯೋತಿಷಿ ಕಮಲಾಕರ್ ಸ್ವಾಮಿ ಸೇರಿದಂತೆ ಕೊಲೆಯಲ್ಲಿ ಭಾಗಿಯಾದ ಎಲ್ಲ ಆರೋಪಿಗಳಿಗೂ ಗಲ್ಲು ಶಿಕ್ಷೆಗಾಗಿ ಬಲವಾಗಿ ಕೇಳಿಬರುತ್ತಿರುವ ಕೂಗು. ಶವವನ್ನು ನಾವು ಮುಟ್ಟುವುದಿಲ್ಲ, ಯಾರಿಗೂ ಮುಟ್ಟಲು ಬಿಡುವುದಿಲ್ಲವೆಂದು ಪ್ರತಿಭಟನೆಗಾರರಿಂದ ಕೇಳಿಬರುತ್ತಿರುವ ಕೂಗು.
ಗಲಾಟೆ ಅಂದರೆ ಅವಳು ಇಲ್ಲಿರಲಿಲ್ಲ, ತಾಯಿ ಮ ಗಂಡನ ಬಿಟ್ಟು ಬೇರೆ ಕಡೆ ಮಕ್ಳು ಕರ್ಕೊ ಹೋಗಿದ್ಲು. ಆ ಹುಡುಗಿ ತಪ್ಪಿಗೆ ಬಂದ್ಬಿಟ್ಟೈತಿ ಅವ್ರಿಗೆ ಹೇಳದೆ ಕೇಳದೆ ಅಪ್ಪನ ಹತ್ರ. ಅಪ್ಪನ ಹತ್ರ ಬಂದು ಅಪ್ಪನ ಹತ್ರ ಇಲ್ಲ, ಅಣ್ಣನ ಮನೆ, ಅಣ್ಣನ ಮನೆಗೆ ದೊಡ್ಡಪ್ಪನ ಮನೆಗೆ ಹುಡುಗಿಗೆ ಅವನು ಅಣ್ಣನ ಮನೆ, ಅಣ್ಣನ ಮನೆಗೆ ಬಂದ್ಕೊಂಡಾರೆ. ಬಂದು ಇಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಅವ್ರು ಬಂದು ಹುಡುಗಿನ ದರ ಎಳೆಯಕತ್ತಾರೆ. ಎಳೆಯಕತ್ತಿದ್ದು ಟೈಮ್ನಾಗ ಇವರು ತಡೀರಿ ಒಂದು ಸ್ವಲ್ಪ ಸುಧಾರಣೆ ಮಾಡ್ಕೊಂಡು ಎಳ್ಕೊ ಏನು ಎಳೆಯಕ್ಕೆ ಬಂದಿರಿ ಅಂತ ಇವರು ಅಣ್ಣ ತಮ್ಮ ಕೇಳಕ್ಕೆ ಹೋದಾಗ ಅವ್ರು ಹೇಗೆ ಸರ್ನೇ ಚೂರಿ ಚಾ ಎಲ್ಲ ಕೈ ಹಿಡ್ಕೊಂಬಂದ್ರಂತೆ ಹೆಟ್ಟಿಬಿಟ್ಟಾರೆ.
ಏನು ಹೇಳಿ?
ಸಣ್ಣ ಸಣ್ಣ ಮಕ್ಕಳು ಏನೂ ಇಲ್ಲ ಅವ್ರ ಮನ್ಯಾಗ, ಬಡವರು, ನ್ಯಾಯ ಬೇಕು. ಅವರು ಅವ್ರು ಯಾರ್ಯಾರು ನಾಲ್ಕು ಜನ ಅಂತೆ, ಆಕೆ ಅವಳು ಸೇರಿ ಐದು ಜನ, ನಾಲ್ಕು ಜನ ಕೈಗೂ ಚೂರಿ ಎಲ್ಲ ಇದ್ದು ಅಂತೆ. ನಮಗೆ ನ್ಯಾಯ ಕೊಡಿಸ್ಲೇಬೇಕು ಪಕ್ಕ. ನಾವು ಈಗ ಇದ್ರಾಗ ಎಲ್ಲದೆ ಹೋದರೂ ನಾವು ಕಠಿಣ ನಿರ್ಧಾರ ತಗೊಂಡು ಹೋರಾಟ ಮಾಡೋರೆ.
ಮಾಡೋದು ತಪ್ಪೇನಂತ ಹೇಳಿ ಸಮಾಜದ ಒಬ್ಬೊಬ್ರಿಗೆ ಗಲ್ಲು ಶಿಕ್ಷೆ ಆಗ್ತಾ ಹೋದ್ರೆ ಇನ್ನು ಸ್ವಲ್ಪ ಕಡಿಮೆ ಆಗ್ತಾರೆ.
ಮತ್ತೆ ಯಾರು ಇದ್ದಾರೆ ಏನೈತೆ ತನಿಖೆ ಆಗ್ಬೇಕು.
ಇವತ್ತು ಮಾಡ್ಬೋದು.
ಹಾ, ತನಿಖೆ ಆಗ್ಬೇಕು.
ಸಾಮಾಜಿಕ ತನಿಖೆ ಆಗಬೇಕು, ಅದು ಸತ್ತು ಇದಕ್ಕೆ ನಮಗೆ ನ್ಯಾಯ ಸಿಗಬೇಕಷ್ಟೇ.
ಹೌದು ಹೌದು, ಯಾರ್ಯಾರಿದ್ದು ಎಲ್ಲೆಲ್ಲಿ ಹೋಗೈತಿ, ಏನೇನೈತಿ, ಕೈಯೋಡ ಯಾಕಾಗಿ ಆತು, ಆಸ್ತಿಗಾತೋ.
ಗಂಡನ ತೀರಾಗ ಆತು, ಇವಳು ಹಂಗಾಗಿ ಆ, ಎಲ್ಲ ತನಿಖೆ ಆಗ್ಬೇಕು.
ಮತ್ ತನಿಖೆ ಆಗದಂದ್ರೆ ನಾವು ಏನ್ ಗೊತ್ತಾ, ಬ- ಆ ಏನೋ ಅವ್ರ ಸ್ವಾಮೀಜಿಗೆ ಇವಳಿಗೆ ಗಲ್ಲು ಶಿಕ್ಷೆ ಕಂಟಿನ್ಯೂ ಆಗ್ಬೇಕು ನಾವು. ಇದು ಮಾತ್ರ ನಿಜ.
ಸಾಕ್ಷಿ ಹೇಳಿಕೆ ಜನ ಇದ್ದಾರಾ?
ನಮ್ಮ ಅನಿಸಿಕೆ ಪ್ರಕಾರ
ಸ್ವಾಮಿ ಒಬ್ಬೊಬ್ಬ ಭಟ್ಟ ಬಲ ಉತ್ತಮ ಜಾತವ ಈ ಕೆಲಸ ಮಾಡ್ಯಾನಂತ ಆದ್ರೆ ಅವನ್ ತಗೊಂಡು ಹೊರಗೆ ಬಿಡಿ, ಇಲ್ಲ ನಾವು ನ್ಯಾಯವಾಗಿ ಗಲ್ ಶಿಕ್ಷೆ ಆಗ್ಬೇಕು, ಅದು ಆಗ್ಲೇಬೇಕು. ಇಲ್ಲ ಅಂದ್ರೆ ಅವನು ಬಿಡೋದಿಲ್ಲ ನಾವು. ಯಾಕಂದ್ರೆ ನಮ್ಗೆ ಆ ಇದು ಅವ ಒಬ್ಬ ಭಟ್ಟ ಜ್ಯೋತಿಷ, ಅವನೆಂತ ಜ್ಯೋತಿಷ ಹೇಳವ?
ಅದು ಬೇಕಾದ್ರೆ ನಾವು ನಾವು ಸಮೇತ ಕೋರ್ಟಿಗೆ ಹೋದ್ ನೋಡಿ.
ಅವನ್ ನಿಜವಾಗ್ಲೂ ಕರ್ಸಿ ಅವನಿಗೆ ಏನ್ ಪಾಠ ಕಲಿಸ್ಬೇಕು ನಾವು ಕಲಿಸ್ತು. ಇಲ್ಲ ಅಂದ್ರೆ ಅವ್ನ್ ಗಲ್ಲು ಶಿಕ್ಷೆ ಆಗ್ಬೇಕು.
ಸರ್ಕಾರದಿಂದ ಕಾನೂನಿಂದ ಕಲ್ಸಂದ್ರೆ ಪಬ್ಲಿಕ್ ಅಲ್ಲಿ ಕೊಡ್ರಿ, ಪಬ್ಲಿಕ್ ಅಲ್ಲಿ ಕಲಿಸ್ತೀವಿ ನಾವು.
ಹೌದು, ಒಬ್ಬರಿಗೆ ಕಲಿಸ್ತೀವಿ ನಾವು.
ಅವ್ನು ಹ್ಯಾಂಗ್ ಕಲ್ಸ್ಬೇಕು ನಮ್ಗೆ ಗೊತ್ತೈತಿ.
ಅವನ್ ಜ್ಯೋತಿಷ ಏನ್ ಹೇಳ್ತಾರೆ, ಏನ್ ಹಂಗೆ ನೋಡ್ತಾರೆ, ನಾವು ತೋರಿಸ್ತೀವಿ ಅವನಿಗೀಗ ಹೆಂಗಿದೆ ಅಂತೇಳಿ.
ಹಂಗ ಹೆಂಗೈತೆ ಹೇಳಿ.
ಗುಂಡಗಳು ಎಲ್ಲಾನು ಕರ್ಕೊಂಡ್ ಬಂದಿಲ್ಲಿ ಸಿದ್ದಾಪುರ ತಾಲೂಕು ಬಂದು ಮಾಡ ಮಾಡೋದಲ್ಲವ, ಬರ್ಬೇಕವ್ನು ಇಲ್ಲಿ.
ನಾನ್ ಕೇಳಿದೇನಪ್ಪ, ಕಾನೂನು ಅಂತ ಕೇಳಿದ್ರೆ ಕಾನೂನು ರಕ್ಷಣೆ ಕೊಡ್ಬೇಕಂತಂದ್ರೆ ನಾವು ಕಾನೂನು ಕಾನೂನು.
ಮಾಡ್ರಿ, ಬೇಡ ಅಂತ ಇಲ್ಲ.
ನಿನ್ನೆ ದಿನಾಂಕ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಒಂದು ಇಲ್ಲಿ ಒಂದು ಮರ್ಡರ್ ಒಂದು ಘಟನೆ ಇಲ್ಲಿ ಸಿದ್ದಾಪುರ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ನಡೆಯುತ್ತೆ. ಇದರದ್ದು ಪ್ರಕಾರವಾಗಿ ಗುನ್ಹೆ number twenty three twenty six ಇದರಲ್ಲಿ ಸಂಧ್ಯಾ ಅನ್ನೋರು ಒಂದು ಕಂಪ್ಲೇಂಟ್ ನೀಡಿರ್ತಾರೆ. ಇವರು ಸಿದ್ದಾಪುರ ತಾಲೂಕಿನ ಅವರಗುಪ್ಪ ಆ, ಗ್ರಾಮದಲ್ಲಿ ವಾಸ ಮಾಡೋರು. ಆ ಇವ್ರ ಮನೆಯಲ್ಲಿ ಇವ್ರ ಮರ್ಡರಲ್ಲಿ ಇವ್ರು ಮೃತಪಟ್ಟಿರ್ತಾರೆ. ಇವರು ಗಂಡನಾದ ವಸಂತ್, ತಂದೆ ಜಟ್ಟ ನಾಯಕ್, ನಲವತ್ತ್ ಮೂರು ಮೂರು ವರ್ಷದವರು. ಈ ಆಮೇಲೆ ಇನ್ನ ಇಬ್ಬರಿಗೆ ಗಾಯಗೊಂಡಿರುತ್ತೆ. ಮಹೇಶ್ ಆ, ಜಟ್ಟಿಯ ನಾಯಕ್ ಮೂವತ್ತೇಳು ವರ್ಷ, ಅವ್ರ ತಮ್ಮ ಇರ್ತಾರೆ ಆ, ವಸಂತ್ ಅವ್ರದ್ದು. ಆಮೇಲೆ ಅವ್ರ ಪಕ್ಕದ ಮನೆಯವರಾದ ಕುಮಾರ್ ಕೂಡ, ತಂದೆ ನಾರಾಯಣ್ ನಾಯಕ್ ಮೂವತ್ತೈದು ವರ್ಷ, ಇವ್ರಿಗೂ ಕೂಡ ಗಾಯ ಆಗಿರುತ್ತೆ. ಆ ಇದ್ರಲ್ಲಿ ಘಟನೆ ಏನ್ ನಡೆದಿರುತ್ತೆ ಅಂದ್ರೆ, ಆ, ಫಿರ್ಯಾದಿ ಅವ್ರ ಕಂಪ್ಲೇಂಟ್ ಏನ್ ನೀಡಿರ್ತಾರೆ ಅಂದ್ರೆ, ಇವ್ರ ಗಂಡ ವಸಂತ್ ನಾಯಕ್ ಅವರ ತಮ್ಮ ಮಹೇಶ್ ನಾಯಕ್ ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಎರಡು ತಿಂಗಳು ಆಗಿರುತ್ತೆ ಇಲ್ಲಿ ಅರಗುಪ್ಪಾಗೆ ಬಂದು. ಇವ್ರಿಗೆ ಮದುವೆ ಆ, ಸುಚಿತ್ರ ಅನ್ನೋರಿಗೆ ಮದುವೆ ಆಗಿ ಇಬ್ರು ಹೆಣ್ಮಕ್ಳು ಇರ್ತಾರೆ, ಸುಮಶ್ರೀ ಮತ್ತೆ ಅಮೃತ ಅಂತ. ಆಮೇಲೆ ಇವ್ರ ತಂದೆಯವರ ಇವ್ರು ಆ, ಮಹೇಶ್ ಮತ್ತೆ ಅವ್ರ ಹೆಂಡತಿಯವರು ಸೆಪರೇಟ್ ಆಗಿ ಒಂದು ಆರು ತಿಂಗಳು ಆಗಿರುತ್ತೆ. ಅದಲ್ಲಿ ಅವರು ಆ ಸುಚಿತ್ರ ಅನ್ನೋರು ಅವರು ಮತ್ತೆ ಅವ್ರ ಇಬ್ರು ಮಕ್ಕಳು ಸೇರಿ ಇಲ್ಲಿ ಸಿದ್ದಾಪುರಲ್ಲಿ ಕಮಲೇಶ್ವರ್ ಸಾರಿ ಕಮಲಾಕರ್ ಸ್ವಾಮಿ ಅಂತ ಅವ್ರ ಮನೇಲಿ ವಾಸ ಇರ್ತಾರೆ. ಸೊ ಇದರಿಂದ ಇವ್ರಿಗೆ ಇದ್ದಿದ್ದ ಆ, ಮಗಳು.